ಪವಿತ್ರವಾದಂತಹ ಚರಣಾರವಿಂದಗಳಲ್ಲಿ ಎರಗಿಕೊಳ್ಳುತ್ತಾ ಇದ್ದೇನೆ ಅಣ್ಣದೇವ.
ಅಗ್ರಜ
ಏನಣ್ಣ ಇದು?
ಲಕ್ಷ್ಮಣ.
ಅಣ್ಣದೇವ,
ಲಕ್ಷ್ಮಣ,
ಈಗ ಸ್ವಲ್ಪ ಸಮಯಗಳ ಮುಂಚೆ ಅಷ್ಟೇ ರಾಜ್ಯಸಭೆಯಲ್ಲಿ ತಮ್ಮಂದಿರಾದಂತಹ ನಾವೆಲ್ಲರೂ ಒಟ್ಟಾಗಿ ಇದ್ದವರು. ಭರತನೋ ಶತ್ರುಘ್ನನೋ ಲಕ್ಷ್ಮಣನು ಎಲ್ಲಾ ಸಭಾ ಕಾರ್ಯಕಲಾಪಗಳನ್ನು ಮುಗಿಸಿ ನಮ್ಮ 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 ಅಂತಃಪುರವನ್ನು ಸೇರಿಕೊಂಡವರು ನಾವಿದ್ದೇವೆ.
ಹೌದು.
ಆದ್ರೆ ನಮ್ಮವರು ಬಂದಾಡಿದಂತಹ ಮಾತು, ಅಣ್ಣನಾದಂತಹ ರಾಮಚಂದ್ರ ಅವಸರವಾಗಿ ಸೌಮಿತ್ರಿಯನ್ನು ಕರೆಯುತ್ತಾ ಇದ್ದಾನೆ ಅನ್ನುವ ಮಾತನ್ನು ಕೇಳಿದ ಕ್ಷಣವೇ ನೇರವಾಗಿ ನಿಮ್ಮ ಸಮ್ಮುಖಕ್ಕೆ ಬಂದವ ನಾನಿದ್ದೇನೆ. ಅಣ್ಣದೇವ, ಈ ಹಿಂದೆ ಅಂದ್ರೆ ಸ್ವಲ್ಪ ಸಮಯಗಳ ಹಿಂದೆ ಮಾತಾಡುವಾಗ ನಿಮ್ಮ ಮುಖದ ವರ್ಚಸ್ಸು, ಓಜಸ್ಸು, ತೇಜಸ್ಸು ಏನೆಂಬುದನ್ನು ಸರಿಯಾಗಿ ಗಮನಿಸಿದವ. ಮತ್ತೆ ನಿಮ್ಮ ಮುಖದ ಭಾವನೆಯನ್ನು ತಿಳಿದುಕೊಳ್ಳುವಂತಹ ಸಾಮರ್ಥ್ಯ ನನಗುಂಟು. ವಿಚಾರ ಏನು ಎನ್ನುವುದು ಅರ್ಥವಾಗಿದ್ರೂ ಕೂಡ ಏನೋ ಸಮಸ್ಯೆ ಉಂಟಾಗಿದೆ, ಅಂತರಂಗದಲ್ಲಿ ಏನೋ ಚಿಂತೆ ಅಡಗಿದೆ ಎಂಬುದು ಮುಖದ ಭಾವನೆಯಿಂದಲೇ ಅರ್ಥವಾಗ್ತಾ ಇದೆ. ಈ ಸಂದರ್ಭದಲ್ಲಿ ನಿನ್ನ ಅಂತರಂಗದಲ್ಲಿ ಚಿಂತೆಯೋ ಸಮಸ್ಯೆ ಉಂಟಾಗುವಂತ ಸಾಧ್ಯತೆ ಏನಿದೆಯಪ್ಪ ಅನ್ನುವ ಹಾಗೆ ನಿಮ್ಮಲ್ಲಿ ಕೇಳುವುದರ ಮೂಲಕ ಈ ಸಂದರ್ಭದಲ್ಲಿ ಸೌಮಿತ್ರಿಯ ಬರಬೇಕೆನ್ನುವುದಾಗಿ ಕರೆಯಾಯಿತಲ್ಲ, ಏನು ಆಜ್ಞೆ ಅಪ್ಪಣೆ?